ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರತಿಬಿಂಬ ಜೀವಸೃಷ್ಟಿ, ಜೀವವಿಜ್ಞಾನದಲ್ಲಿ ಹೊಸ ವಿವಾದ. ಜೀವವಿಜ್ಞಾನ ಜೀವದ ಮೂಲ ರಚನೆ ಮತ್ತು ವಿಕಾಸದ ಬಗ್ಗೆ ಉತ್ತರ ಹುಡುಕೋದಕ್ಕೆ ಪ್ರಯತ್ನ ಮಾಡುತ್ತೆ. ಪ್ರಕೃತಿಯ ಎಲ್ಲ ಜೀವಿಗಳ ಮೂಲ ರಚನೆ ಅಣುಗಳು ಒಂದು ದಿಕ್ಕುನಿಷ್ಠತೆಯನ್ನು ಪಾಲಿಸ್ತವೆ. ರಸಾಯನ ವಿಜ್ಞಾನ ತಿಳಿಸುವ ರೀತಿಯಲ್ಲಿ ಅಣುಗಳು ಎಡಗೈ ಬಲಗೈ ರೀತಿಯಲ್ಲಿ ರಚನೆ ದಿಕ್ಕುಗಳನ್ನು ಹೊಂದಿರ್ತವೆ. ಈ ಅಣುಗಳು ಒಂದು ಇನ್ನೊಂದರ ಕನ್ನಡಿಯ ಬಿಂಬದಂತೆ ಇರ್ತವೆ, ಕನ್ನಡಿಯ ಪ್ರತಿಬಿಂಬದಂತೆ ಇರ್ತವೆ. ಇವುಗಳನ್ನು ಎನಾಂಟಿಯೋಮರ್ಗಳು ಅಂತ ಕರೀತಾರೆ. ಈ ಅಣುಗಳು ಬಿಂಬ ರೂಪದಲ್ಲಿ ಹೊಂದಾಣಿಕೆ ಆಗ್ತವೆ ಹೊರತಾಗಿ ಒಂದರ ಮೇಲೆ ಇನ್ನೊಂದನ್ನು ಇರಿಸಿದಾಗ ಅವುಗಳಲ್ಲಿ ಸಾಮರಸ್ಯ ಇರೋದಿಲ್ಲ. ಜೀವಿಗಳ ಎಲ್ಲ ಪ್ರೋಟೀನ್ಗಳಲ್ಲಿ ಎಲ್ಲ ಅಮೈನೋ ಆಮ್ಲಗಳು ಹಾಗೂ DNA RNAಗಳಲ್ಲಿ ಟಿ ಶುಗರ್ಗಳು ಇರ್ತವೆ. ಅಣುಗಳು ಪ್ರತಿಬಿಂಬದ ರೀತಿಯಲ್ಲಿ ಇರೋದನ್ನು ಹೋಮೋಶೆರಾಲಿಟಿ ಅಥವಾ ದಿಕ್ಕುನಿಷ್ಠತೆ ಅಂತ ವಿಜ್ಞಾನದಲ್ಲಿ ಕರೆಯಲಾಗುತ್ತೆ. ಈ ದಿಕ್ಕುನಿಷ್ಠತೆ ಜೀವದ ಮೂಲ ಗುಣದ ಗುರುತಾಗುತ್ತೆ. ಆದರೆ ವಿಜ್ಞಾನಿಗಳು ಇತ್ತೀಚೆಗೆ Mirror Life, ಪ್ರತಿಬಿಂಬ ಜೀವ ಎನ್ನುವ ಪರಿಕಲ್ಪನೆಯನ್ನು ಮುಂದಿಟ್ಟಿದ್ದಾರೆ. ಇದು ಪ್ರಕೃತಿಯಲ್ಲಿರುವ ಜೀವ ನಿರ್ಮಾಣಕ್ಕೆ ವಿರುದ್ಧವಾದ ಪ್ರತಿಬಿಂಬಿತ ರೂಪದ ಜೀವವನ್ನು ಸೃಷ್ಟಿ ಮಾಡುವ ಒಂದು ಯತ್ನ ಆಗಿದೆ. Mirror Life ಅಂದರೆ ಪ್ರತಿಬಿಂಬ ಜೀವ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿರುವ ಎಲ್ಲ ಜೀವ ರಾಸಾಯನಿಕ ಅಣುಗಳನ್ನು ಅವುಗಳ ಕನ್ನಡಿ ಬಿಂಬದಂತೆ ರೂಪಿಸಿದ ಇನ್ನೊಂದು ಜೀವವರ್ಗವಾಗಿ ಮಾಡೋದು. ನೈಸರ್ಗಿಕವಾಗಿ ಸಾಮಾನ್ಯವಾಗಿ ಜೀವಿಗಳಲ್ಲಿ ಎಲ್ಲ ಅಮೈನೋ ಆಮ್ಲಗಳು ಡಿ ಶುಗರ್ಗಳು ಇದ್ದರೆ ಪ್ರತಿಬಿಂಬ ಜೀವಿಗಳು ಡಿ ಅಮೈನೋ ಆಮ್ಲ ಮತ್ತು ಎಲ್ ಶುಗರ್ಗಳನ್ನ ಹೊಂದಿರ್ತವೆ. ಜೀವವಿಜ್ಞಾನದಲ್ಲಿ ಎಡಗೈ ಮತ್ತು ಬಲಗೈ ದಿಕ್ಕಿನಲ್ಲಿರುವ ಜೈವಿಕ ಅಣುಗಳು ದೇಹದ ಮೇಲೆ ಬೇರೆ ಬೇರೆ ಪರಿಣಾಮಗಳನ್ನ ಬೀರೋದನ್ನು ವಿಜ್ಞಾನಿಗಳು ಕಳೆದ 75 ವರ್ಷಗಳಿಂದ ಗುರುತಿಸ್ತಾ ಬಂದಿದ್ದಾರೆ. ಎಡಗೈ ದಿಕ್ಕಿನ ಒಂದು ಅಣು ಜೀವಿಗಳ ಮೇಲೆ ಒಳ್ಳೆಯ ಪರಿಣಾಮಗಳನ್ನು ಉಂಟು ಮಾಡಿದ್ರೆ ಅದೇ ಅಣು ಬಲಗೈ ದಿಕ್ಕಿನಲ್ಲಿರಬೇಕಾದ್ರೆ ಅಪಾಯವನ್ನು ಉಂಟು ಮಾಡೋದು ಮಾತ್ರ ಅಲ್ಲ, ಸಾವನ್ನು ಕೂಡ ತರಬಹುದು ಅನ್ನೋದು ಸಾಬೀತಾಗೈತೆ. ಅಣು ಒಂದೇ ಆಗಿದ್ರೂ ಅದರ ದಿಕ್ಕನ್ನು ಅವಲಂಬಿಸಿ ಅದರ ಗುಣಗಳು ಬದಲಾಗ್ತವೆ. ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿರುವ ಥ್ಯಾಲಿಡೋಮೈಡು ಒಳ್ಳೆಯ ಔಷಧಿಯಾಗಿದ್ದರೆ ಇನ್ನೊಂದು ದಿಕ್ಕಿನಲ್ಲಿರುವ ಅದೇ ಅಣು ಗರ್ಭದಲ್ಲಿರುವ ಮಕ್ಕಳು ಊನರಾಗುವಂತೆ ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಜೈವಿಕ ಅಣುಗಳ ಪ್ರತಿಬಿಂಬಗಳನ್ನ ಕೃತಕವಾಗಿ ನಿರ್ಮಾಣ ಮಾಡೋದಕ್ಕೆ ಜೀವವಿಜ್ಞಾನಿಗಳು ಮುಂದಾದಾಗ ಹಲವಾರು ಅಪಾಯದ ಗಂಟೆಯನ್ನು ಬಾರಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ವಿಜ್ಞಾನಿಗಳು ಹಲವು ಸಮರ್ಥನೆಗಳನ್ನು ಕೂಡ ನೀಡ್ತಾ ಇದ್ದಾರೆ. ಈಗ ಬಳಕೆಯಲ್ಲಿರುವ ಔಷಧಿಗಳು ಮಾನವ ದೇಹದಲ್ಲಿ 4ರಿಂದ 6 ಗಂಟೆಗಳಷ್ಟಿರ್ತವೆ. ಪ್ರತಿಬಿಂಬ ಅಂದರೆ ಮಿರರ್ ಅಣುಗಳಿಂದ ತಯಾರಿಸಿದ ಪ್ರಾಯೋಗಿಕ ಔಷಧಿಗಳು ದೇಹದ ಸಾಮಾನ್ಯ ಎಂಜೈಮ್ಗಳಿಂದ ಕುಗ್ಗೋದಿಲ್ಲ. ಆದ್ದರಿಂದ ದೇಹದಲ್ಲಿ ಅವು 24 ಗಂಟೆಗಳವರೆಗೆ ಸ್ಥಿರವಾಗಿರ್ತವೆ ಮತ್ತು ಹೆಚ್ಚು ಕಾಲ ಪರಿಣಾಮ ಬೀರುವ ಔಷಧಿಗಳಾಗಿ ಕಾರ್ಯನಿರ್ವಹಿಸ್ತವೆ. ಈಗ ಕೈಗಾರಿಕೆಯಲ್ಲಿ ಬಳಸುವ ಕೆಲವು ಎಂಜೈಮ್ಗಳ ತಾಪಮಾನ ಮತ್ತು ಆಮ್ಲೀಯತೆಯನ್ನು ತಾಳೋದಿಲ್ಲ. ಪ್ರತಿಬಿಂಬ ಅಂದರೆ ಮಿರರ್ ಎಂಜೈಮ್ಗಳು ಪ್ರಯೋಗಾಲಯದ ಪರೀಕ್ಷೆಯಲ್ಲಿ 70% ಹೆಚ್ಚು ಸ್ಥಿರತೆಯನ್ನು ತೋರಿಸಿದವೆ. ಪ್ರತಿಬಿಂಬ ಅಣುಗಳಿಂದ ಹೊಸ ಬಗೆಯ ಜೀವಿಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆದರೆ ನಿಸರ್ಗ ಯಾಕೆ ಜೀವ ಸೃಷ್ಟಿನಲ್ಲಿ ದಿಕ್ಕುನಿಷ್ಠತೆಯನ್ನು ಪಾಲಿಸ್ತತೆ ಅನ್ನುವ ಗುಟ್ಟು ತಿಳಿತೈತೆ. ಅದನ್ನು ಬಳಸಿಕೊಂಡು ಮುಂದೆ ಮಾನವರು ಹೊಸ ಬಗೆಯ ಜೀವಿಗಳನ್ನು ಸೃಷ್ಟಿ ಮಾಡಬಹುದು ಅನ್ನುವ ವಾದಗಳನ್ನ ಅವರು ಮುಂದೊಡ್ಡಿದ್ದಾರೆ.
2016ರಲ್ಲಿ ಚೀನಾದ ವಿಜ್ಞಾನಿಗಳ ಒಂದು ತಂಡ 100 ಅಮೈನೋ ಆಮ್ಲಗಳಿಂದ ಕೂಡಿದ ಪ್ರತಿಬಿಂಬ ರೂಪದ ಡಿ ಪ್ರೋಟೀನ್ ಅನ್ನು ಯಶಸ್ವಿಯಾಗಿ ಸಂಶ್ಲೇಷಣೆ ಮಾಡ್ತು. 2021ರಲ್ಲಿ ಅಮೆರಿಕದ ಹಾರ್ವರ್ಡ್ ವಿಶ್ವವಿದ್ಯಾಲಯದ ವೈಸ್ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಪ್ರತಿಬಿಂಬ ಅಂದರೆ ಮಿರರ್ RNA polymerase ಎಂಜೈಮ್ನ ತಯಾರು ಮಾಡಿದರು. 2024ರ ವರದಿಯ ಪ್ರಕಾರ ಪ್ರಪಂಚದ ಉದ್ದಗಲಕ್ಕೆ ಕನಿಷ್ಠ 15ಕ್ಕೂ ಹೆಚ್ಚು ಸಂಶೋಧನಾ ಗುಂಪುಗಳು ಪ್ರತಿಬಿಂಬ ಜೀವ ಅಂದರೆ Mirror Life ತಂತ್ರಜ್ಞಾನದಲ್ಲಿ ತೊಡಕೊಂಡಿದ್ದಾವೆ. ಪ್ರತಿಬಿಂಬ ಜೀವ ಸೃಷ್ಟಿಯನ್ನು ಮಾಡುವ ಹುಮ್ಮಸ್ಸಿನಲ್ಲಿ ಕೆಲವು ವಿಜ್ಞಾನಿಗಳು ಸಂಶೋಧನೆಯ ಪ್ರಯೋಗಗಳು ಮುಂದುವರಿತಾ ಇದ್ದರೆ, 2024ರಲ್ಲಿ ಅನೇಕ ವಿಜ್ಞಾನಿಗಳು ಎಚ್ಚರಿಕೆಯನ್ನ ಪತ್ರವನ್ನು ಪ್ರಕಟ ಮಾಡಿ ಪ್ರತಿಬಿಂಬ ಅಂದರೆ ಮಿರರ್ ಜೀವಿಗಳನ್ನು ಸೃಷ್ಟಿಸುವ ಸಂಶೋಧನೆಗೆ ತಾತ್ಕಾಲಿಕ ನಿಷೇಧವನ್ನು ಹೇರುವ ಅಗತ್ಯ ಇದೆ ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಈ ತಂತ್ರಜ್ಞಾನಕ್ಕೆ ಹೇಗೆ ನಿಯಂತ್ರಣ ಹಾಕಬೇಕು, ಹೇಗೆ ಭದ್ರತೆ ಒದಗಿಸಬೇಕು ಅನ್ನೋದ್ರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಚರ್ಚೆಗಳು ನಡೀತಾ ಇದ್ದಾವೆ. ಪ್ರತಿಬಿಂಬ ಜೀವ ಸೃಷ್ಟಿಯನ್ನು ವಿರೋಧಿಸುವ ವಿಜ್ಞಾನಿಗಳು ಪ್ರತಿಬಿಂಬ ಜೀವಿಗಳನ್ನು ದೇಹ ಗುರುತಿಸೋದು ಸಾಧ್ಯವಾಗದೇ ಹೋಗ್ಬೋದು. ಆಗ ಆ ಜೀವಿಗಳು ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನು ತಪ್ಪಿಸಿಕೊಳ್ಳುವ ಸಾಧ್ಯತೆ ಐತೆ. ಕೋಟ್ಯಂತರ ವರ್ಷಗಳಿಂದ ವಿಕಾಸಗೊಂಡಿರುವ ಆಂಟಿಬಯೋಟಿಕ್, ಎಂಜೈಮು ಮುಂತಾದವುಗಳು ಪ್ರತಿ ಜೀವಿಗಳ ಮೇಲೆ ಪರಿಣಾಮ ಬೀರದೇ ಇರ್ಬೋದು. ಪ್ರಯೋಗಾಲಯದಿಂದ ಹೊರಬಂದರೆ ಈಗ ಇರುವ ನೈಸರ್ಗಿಕ ಪ್ರಕೃತಿ ವ್ಯವಸ್ಥೆಯನ್ನೇ ಅವು ಹಾಳು ಮಾಡಬಹುದು. ಇಂಥ ಜೀವಿಗಳು ಪೋಷಕಾಂಶಗಳನ್ನು ಹೇಗೆ ಬಳಸ್ಕೊಳ್ತೇವೆ, ಹೇಗೆ ವಿಕಾಸ ಆಗ್ತೇವೆ ಅನ್ನೋದ್ರ ಬಗ್ಗೆ ನಮಗೆ ಯಾವುದೇ ಸ್ಪಷ್ಟ ತಿಳುವಳಿಕೆ ಇಲ್ಲ. ಆದ್ರಿಂದ ಬಿಂಬ ಜೀವಿಗಳನ್ನು ಸೃಷ್ಟಿಸುವ ತಂತ್ರಜ್ಞಾನಕ್ಕೆ ತಕ್ಷಣವೇ ಕಡಿವಾಣ ಹಾಕಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಹಾರ್ವರ್ಡ್ ವಿಶ್ವವಿದ್ಯಾಲಯದ ಜಾರ್ಜ್ ಚರ್ಚ್ ಎನ್ನುವ ವಿಜ್ಞಾನಿ ಪ್ರತಿಬಿಂಬ ಜೀವಿಗಳನ್ನು ಸೃಷ್ಟಿಸೋದು ತಾಂತ್ರಿಕವಾಗಿ ಸಾಧ್ಯವಾಗಿದೆ, ಆದರೆ ಅವು ನಮ್ಮ ಎಲ್ಲ ಜೈವಿಕ ನಿಯಂತ್ರಣಗಳಿಂದ ಪಾರಾಗುವ ಸಾಧ್ಯತೆ ಇದೆ. ಹೀಗಾಗಿ ಜಾಗತಿಕ ಭದ್ರತಾ ಕ್ರಮಗಳಿಗೆ ತಕ್ಷಣವೇ ಅತ್ಯಗತ್ಯ ಅಂತ ಹೇಳ್ತಾರೆ. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ 2024ರ ವರದಿನಲ್ಲಿ Mirror Life ಅಂದರೆ ಪ್ರತಿಬಿಂಬ ಜೀವ ಸಂಶೋಧನೆ dual use research of concern ಎನ್ನುವ ವಿಭಾಗಕ್ಕೆ ಸೇರ್ತತೆ. ಇದು ವೈದ್ಯಕೀಯ ಲಾಭಗಳನ್ನು ಕೊಡಬಹುದು, ಆದರೆ ಉದ್ದೇಶಪೂರ್ವಕ ಅಥವಾ ಆಕಸ್ಮಿಕವಾಗಿ ಜೈವಿಕ ಅಪಾಯಗಳನ್ನು ಉಂಟು ಮಾಡಬಹುದು ಅನ್ನುವ ಎಚ್ಚರಿಕೆಯನ್ನ ನೀಡಿದೆ. ವೈಸ್ ಇನ್ಸ್ಟಿಟ್ಯೂಟ್ ಪ್ರತಿಬಿಂಬ ಜೀವಿಗಳು ಸೃಷ್ಟಿಯಾದರೆ ಅವುಗಳನ್ನು ನಾಶಪಡಿಸೋದಕ್ಕೆ ನಮಗೆ ಯಾವುದೇ ಬಯಾಲಜಿಕಲ್ ಅಂದರೆ ಜೈವಿಕ ಅಸ್ತ್ರಗಳಿಲ್ಲ, ಪ್ರಕೃತಿಯ ಆಂಟಿಬಯೋಟಿಕ್ಗಳು ಅಥವಾ ವೈರಸ್ಗಳು ಅವುಗಳ ಮೇಲೆ ಪರಿಣಾಮ ಬೀರುವುದಿಲ್ಲ ಅನ್ನುವ ಅಭಿಪ್ರಾಯವನ್ನು ನೀಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಮುಂದುವರೆದ ದೇಶಗಳಲ್ಲಿ ನಾವು ಪೂರ್ಣ ಮಟ್ಟದ ಪ್ರತಿಬಿಂಬ ಜೀವಿಗಳನ್ನು ಸೃಷ್ಟಿಸಬೇಕೇ ಅಥವಾ ಕೇವಲ ಪ್ರತಿಬಿಂಬ ಜೈವಿಕ ಅಣುಗಳು ಸಾಕಾಗುತ್ತವೆ? ಇವುಗಳ ನಿಯಂತ್ರಣ ಭದ್ರತೆಗಾಗಿ ಯಾವ ಮಟ್ಟದ ನಿಯಮಾವಳಿಗಳನ್ನು ಮಾಡಬೇಕು? ಇವುಗಳ ಉಪಯೋಗಗಳಿಂದ ಅನುಕೂಲಗಳಿಗಿಂತ ಅಪಾಯಗಳು ಹೆಚ್ಚೆ? ಇಂತಹ ಸಂಶೋಧನೆಯು ದುರುಪಯೋಗ ಆದರೆ ಇದು ಜೈವ ಭದ್ರತಾ ಅಪಾಯವನ್ನು ಉಂಟು ಮಾಡಬಹುದೇ ಅಂತ ಚರ್ಚೆ ನಡೀತಾ ಇದ್ದಾವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಯಂತ್ರಣ ನಿಯಮಾವಳಿ ರೂಪಿಸುವ ಅಗತ್ಯ ಇದೆ. ವಿಜ್ಞಾನ ಪ್ರಗತಿ ಮತ್ತು ಮಾನವ ಕಲ್ಯಾಣದ ನಡುವೆ ಸಮತೋಲನವನ್ನು ಕಾಯ್ಕೊಳ್ಳೋದು ಅತ್ಯಗತ್ಯ ಎಂತಕ್ಕಂಥ ಬಿಸಿ ಬಿಸಿ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಈಗ ಸಾಗ್ತಾ ಇದ್ದಾವೆ.
ಪ್ರತಿಬಿಂಬ ಜೀವ ಅಂದರೆ Mirror Life ಸಂಶೋಧನೆ ಜೀವಶಾಸ್ತ್ರದ ಹೊಸ ದಿಕ್ಕನ್ನು ತೆರೆದಿದೆ. ಇದು ಔಷಧ ತಂತ್ರಜ್ಞಾನ ಹಾಗೂ ತತ್ವಜ್ಞಾನದ ವಿಚಾರಗಳಿಗೂ ಕೂಡ ಮಹತ್ವವಾದ ಕೊಡುಗೆಯನ್ನು ನೀಡಬಲ್ಲದು. ಆದರೆ ಇದರ ಅಪಾಯಗಳು ಉಪಯೋಗಗಳಿಗಿಂತ ಗಂಭೀರವಾಗಿರ್ಬೋದು. ಆದ್ದರಿಂದ ಇಂತಹ ಸಂಶೋಧನೆಯನ್ನು ಕಠಿಣ ನಿಯಂತ್ರಣಗಳ ಕೆಳಗಡೆ ತಂದು ಜಾಗತಿಕ ಒಪ್ಪಂದಗಳ ಅಡಿನಲ್ಲಿ ಹಾಗೂ ಸಂಪೂರ್ಣ ಸುರಕ್ಷತಾ ಕ್ರಮಗಳ ಜೊತೆಗೆ ಮುಂದುವರಿಸಬೇಕನ್ನ ಕೂಗು ಎದ್ದಿದೆ. ಭಾರತೀಯರಾದ ನಾವು ಇವೆಲ್ಲವನ್ನ ಕಂಡು ಕಾಣದ ಜಾಣ ಕೊಡರಂತೆ ನಟಿಸ್ತಾ ನಮ್ಮ ಚರಕ ಸುಶ್ರುತ ಅವರಿಗೆ ಎಲ್ಲವೂ ಗೊತ್ತಿತ್ತು, ನಮ್ಮ ವೈದ್ಯಕೀಯ ಹೊಸ ಚಿಗುರು ಹಳೆ ಬೇರು ಹೊಂದಿರಬೇಕು, ಆದ್ದರಿಂದ ಆಯುರ್ವೇದ ಅಲೋಪತಿಗಳ ಸಂಗಮ ಆಗಬೇಕು ಅಂತ ವಾದ ಮಾಡ್ತಾ ಎಲ್ಲಿಯೂ ಸಲ್ಲದ ಮಿಕ್ಸೋಪತಿಯನ್ನ ವೈದ್ಯಕೀಯದಲ್ಲಿ ತರೋದಕ್ಕೆ ಕೇಂದ್ರ ಸರ್ಕಾರ ತನ್ನೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಬೆದರಿಕೆಯ ದಂಡನೆಗಳನ್ನು ಬಳಸ್ತಾ ಇದೆ. ಮುಂದುವರೆದ ಜಗತ್ತು ಹೊಸ ಜೀವ ಬಗೆಯ ಜೀವ ಸೃಷ್ಟಿಯ ಹುಮ್ಮಸ್ಸಿನಲ್ಲಿರಬೇಕಾದ್ರೆ ನಾವು ಮಾತ್ರ ವಸ್ತುನಿಷ್ಠತೆಗಿಂತ ಭಾವುಕತೆ ಮತ್ತು ನಂಬಿಕೆಗಳ ಮೇಲೆ ಹಿಂದಕ್ಕೆ ಸಾಗ್ತಾ ಇದ್ದೀವಿ. ಆಧುನಿಕ ಜಗತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನದ ಒಡೆತನವನ್ನು ಹೊಂದಿರುವವರ ವಶವಾಗುತ್ತೆ. ಆದ್ದರಿಂದ ನಾವು ಆಧುನಿಕ ಜಗತ್ತಿನಲ್ಲಿ ನಮ್ಮದೇ ಆದಂಥ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸುವ ಕಾಲ ಬಂದಿದೆಯೇ ಹೊರತು ಹಿಂದಕ್ಕೆ ಸಾಗುವಂತಹ ಸ್ಥಿತಿನಲ್ಲಿ ನಾವು ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ಜೀವವಿಜ್ಞಾನ ರಂಗದಲ್ಲಿ ಉಂಟಾಗಿರುವ ಹಲವು ವಿವಾದಗಳು, ಅದರಲ್ಲಿ ಭಾರತೀಯರ ನಿಲುವು ಮತ್ತು ಪಾತ್ರ ಏನಿದೆ ಅಂತ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.